Hi friends, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವು ಇವತ್ತು ಮಾಡುವ ರೆಸಿಪಿ ಈ ಶಿವರಾತ್ರಿ ಹಬ್ಬಕ್ಕೆ ನಾವು ವಿಶೇಷವಾಗಿ ಮಾಡುವಂತಹ ಈ ರೆಸಿಪಿ ಬಂದ್ಬಿಟ್ಟು ಶೇಂಗಾ ಲಡ್ಡು ಅಥವಾ ಕಡಲೆ ಬೀಜದ ಲಡ್ಡುನ ಮಾಡ್ತಾಯಿದ್ದೀವಿ. ಇದರಲ್ಲಿ ತುಂಬ ಪ್ರೋಟೀನು ಮತ್ತು ಇದರಲ್ಲಿ ತುಂಬ ಶಕ್ತಿ ಮತ್ತು ಇದು ತಿನ್ನೋದ್ರಿಂದ ತುಂಬ ಇಂಟೆಲಿಜೆನ್ಸ್ ಮತ್ತು ಮೆಮೊರಿ ಪವರ್ ಇನ್ಕ್ರೀಸ್ ಆಗುತ್ತೆ. ಮಕ್ಕಳಿಂದ ದೊಡ್ಡವರವರೆಗೂ ಎಲ್ಲರೂ ಇದನ್ನು ಸೇವನೆ ಮಾಡ್ಬೋದು. ಇದಕ್ಕೆ ಬೇಕಾಗುವ ಪದಾರ್ಥಗಳೇನು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಮ್ಮ ವಿಡಿಯೋ ಯಾರಾದರೂ ಮೊದಲನೇ ಸಲ ನೋಡ್ತಿದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಇದಕ್ಕೆ ಬೇಕಾಗುವ ಪದಾರ್ಥಗಳು ವೆರಿ ವೆರಿ ಸಿಂಪಲ್ಲು. ಒಂದು ಬಾಣಲೆ ತೊಗೊಂಡು ಅದನ್ನು ಸ್ಟವ್ ಆನ್ ಮಾಡಿಕೊಂಡು ಮೀಡಿಯಮ್ ಟು ಲೋ ಫ್ಲೇಮ್ನ ಅಡ್ಜಸ್ಟ್ ಮಾಡಿಕೊಂಡು ಒಂದು 2 ಕಪ್ಸಷ್ಟು ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ವಿ. ಸುಮಾರಾಗಿ ಒಂದು 1/4 kg ಅಥವಾ 200 ಗ್ರಾಮ್ ಇರುತ್ತೆ. ಇದನ್ನು ನಾವು ಚೆನ್ನಾಗಿ ಲೋ ಫ್ಲೇಮಲ್ಲಿ ನೀಟಾಗಿ medium flame to low flame ಮೀಡಿಯಮಾಗಿ roast ಮಾಡ್ಕೋಬೇಕು. ಇದು ನಾವೆಷ್ಟು ಚೆನ್ನಾಗಿ ರೋಸ್ಟ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಲಡ್ಡು ಬರೋಕ್ಕೆ ಹೆಲ್ಪ್ ಆಗುತ್ತೆ. ಇದು ಏನಾದರೂ ಚೆನ್ನಾಗಿ ಸೀದೋಗ್ಬಿಟ್ರೆ ನಮ್ಗೆ ಲಡ್ಡು ಬರೋದಿಲ್ಲ, ಬಟ್ ಚೆನ್ನಾಗೂ ಇರೋದಿಲ್ಲ ಅದು. ಸೊ ಅದಕ್ಕಾಗಿ ಸ್ವಲ್ಪ ಪೇಷನ್ಸಾಗಿ ಒಂದು 5 ನಿಮಿಷ ಅಥವಾ 5 ನಿಮಿಷದ ಒಳಗಡೆನೆ ಇದು ನೀಟಾಗಿ ನೀಟಾಗಿ ರೋಸ್ಟ್ ಆಗುತ್ತೆ. ಅದಾದಮೇಲೆ ಫುಲ್ ತಣ್ಣಗಾದಮೇಲೆ ನೋಡಿ, ನಾವು ಅದರಲ್ಲಿ ಹೊಟ್ಟೆಲ್ಲ ಸಪ್ರೇಟ್ ಮಾಡಬೇಕು. ಅಟ್ಲೀಸ್ಟ್ ಒಂದು 90% ಆದರೂ ಸಪ್ರೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡಿ. ಈ ಥರ ಇದು ಆದರೂ ಮಾಡಿ, ಈ ಥರ ಕೈಯಲ್ಲಾದರೂ ಮಾಡಿ, ಆ ಥರ ಆದರೂ ಮಾಡಿ, ಹೊಟ್ಟೆಲ್ಲಿ ನಮಗೆ ಹೊಟ್ಟೆಲ್ಲ ಸಪ್ರೇಟಾಗಿ ಈ ಥರ ನಮಗೆ ರೆಡಿ ಆಗಬೇಕು. ನೋಡಿ, ಈ ಹೊಟ್ಟೆ ಇಷ್ಟಪಡೋರಾದರೆ ಹಂಗೂ ತಿನ್ಕೋಬೋದು, ಬಟ್ ಈ ಥರ ಮಾಡೋದ್ರಿಂದ ಸ್ವಲ್ಪ ನೈಸಾಗಿ ನೀಟಾಗಿ ಇರುತ್ತೆ ಅಂತ ಅಷ್ಟೇ. ಮತ್ತು 3 ಏಲಕ್ಕಿನ ತೆಗೆದುಬಿಟ್ಟು, ಹೊಟ್ಟು ತೆಗೆದುಬಿಟ್ಟು ಇದಕ್ಕೆ ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, 2 ಕಪ್ಪು ನಾನು ಶೇಂಗಾ ತೊಗೊಂಡಿದ್ನಲ್ವ ಕಡಲೆ ಬೀಜ, ನಾನು 1.5 ಅಥವಾ 1.25 ಕಪ್ಪಷ್ಟು ನಾನು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀವಿ. ಮೊದಲಿಗೆ ಬೆಲ್ಲನ ನೀಟಾಗಿ ಈ ಥರ ಪೌಡ್ರ್ ಮಾಡ್ಕೋಬೇಕು. ಅದರೊಳಗಡೆ ನಾನು ಏಲಕ್ಕಿನ ಹಾಕ್ಬಿಟ್ಟಿದ್ದೀನಿ, ನೀಟಾಗಿ ಪೌಡ್ರ್ ಆಗಿಬಿಟ್ಟಿದೆ. ಇದಕ್ಕೆ ನಾವಿವಾಗ ಹೊಟ್ಟು ತೆಗೆದಿಟ್ಕೊಂಡಿರುವಂತಹ, ರೋಸ್ಟ್ ಮಾಡಿ ಇಟ್ಕೊಂಡಿರುವಂಥ ಕಡಲೆ ಬೀಜನ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಕೋರ್ಸಾಗಿ ಪಲ್ಸ್ ಮೋಡಲ್ಲಿ ಇದನ್ನು ಹಾಕೋಬೇಕು, ಒಂದೇ ಸರಿ ಚೆನ್ನಾಗಿ ತಿರುಗಿಸ್ಬಿಡ್ಬಾರ್ದು. ಆನು ಆಫು ಆನು ಆಫು ಮೆಥಡಲ್ಲಿ ನಾವು ಮಿಕ್ಸಿ ಮಾಡಿಕೊಂಡ್ರೆ ನೋಡಿ ಈ ಥರ ನಮಗೆ ಮುಟ್ಟಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಇದು ಉಂಡೆಗೆ ಬರುತ್ತಾ ಇಲ್ವಾ ಅಂತ. ಸೊ ಇವಾಗ ಇದನ್ನು ಎಲ್ಲನೂ ಒಂದು ಬಾಣಲಿ ಅಥವಾ ಇದಕ್ಕೆ ಹಾಕ್ಕೊಂಡು ನೀಟಾಗಿ ಇದನ್ನು ಸೇರಿಸ್ಕೊಳ್ಳಿ. ಇವಾಗ ಇದನ್ನೆಲ್ಲನೂ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡ್ಮೇಲೆ ನಾವು ಕೈಗೆ ಒಂದು ಸ್ವಲ್ಪ ತುಪ್ಪನ ಸವರ್ಕೊಂಡು ನೀಟಾಗಿ ಗ್ರೀಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಹಾಕೋದ್ರಿಂದ ನೀಟಾಗಿ ಒಂದೊಂದಾಗಿ ಚೆನ್ನಾಗಿ ಉಂಡೆ ಕಟ್ಕೊಳ್ಳಿ, ಒಂದು ಸ್ವಲ್ಪ ಟೈಟಾಗಿ. ಸೊ ಈ ಟೈಮಲ್ಲೇ ಕಟ್ಟಬೇಕು. ನೀವು ಒಂದು ಬಿಟ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಆದಮೇಲೆ, 1 ಅವರ್ ಆದಮೇಲೆ ಕಟ್ತೀನಿ ಅಂದರೆ ಆಗಲ್ಲ. ನೋಡಿ, ಈ ಶೇಂಗಾ ನಾವು ತಿನ್ನೋದ್ರಿಂದ ನಮ್ಮ ಬಾಡಿಗೆ ಇದರಲ್ಲಿ ಒಳ್ಳೆ ವಿಟಮಿನ್ಸು ಮತ್ತು ಪ್ರೋಟೀನ್ಸು ಎಲ್ಲ ಸಿಗುತ್ತೆ. ಮಕ್ಕಳಿಗಂತೂ ತುಂಬ ತುಂಬ ಒಳ್ಳೆಯದು, ಮತ್ತು ಈ ಡಯಾಬಿಟೀಸ್ ಇರೋರ್ಗಂತೂ ತುಂಬ ಒಳ್ಳೆಯದು. ಮತ್ತು ಇದರಿಂದ ಸ್ಕಿನ್ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಮತ್ತು ಹೇರ್ ಫಾಲ್ ಕೂಡ ಆಗೋದಿಲ್ಲ. ಇದರಿಂದ ಒಳ್ಳೆ ಮೆಮೊರಿ ಸಿಗುತ್ತೆ, ಮತ್ತು ಒಳ್ಳೆ ಪ್ರೋಟೀನ್ಸ್ ಸಿಗುತ್ತೆ ಇದರಲ್ಲಿ ನಮಗೆ. ಸೊ ಇದರಲ್ಲಿ ತಿನ್ನೋದ್ರಿಂದ ನಮಗೆ ಮೂಳೆಗಳು ಕೂಡ ತುಂಬ ಬಲ ಬರುತ್ತೆ.
ನೋಡಿ, ಇದರಲ್ಲಿ ಇಲ್ಲ ಅನ್ನೋದೇನೂ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಈ ಥರ ಸಿಂಪಲಾಗಿ ಕೇವಲ ಕಡಲೆ ಬೀಜ ಮತ್ತು ಬೆಲ್ಲ, ಒಂದು 3 ಏಲಕ್ಕಿ ಇಷ್ಟೇ ಹಾಕ್ಕೊಂಡು ಒಂದು ಮಿಕ್ಸಿ ಜಾರಲ್ಲಿ ಮಾಡ್ಕೊಂಡ್ಬಿಟ್ರೆ, ರೋಸಾಗಿ ರುಬ್ಕೊಂಡು ಮಾಡ್ಕೊಂಡ್ಬಿಟ್ರೆ, ಸೊ ಸೂಪರ್ ಹೆಲ್ದಿಯಾಗಿರುವಂತಹ peanut Laddu ಮನೆಯಲ್ಲೇ ಈಸಿಯಾಗಿ ಮಾಡಿಕೊಂಡು ಮಕ್ಕಳಿಗೆ ಸ್ನ್ಯಾಕ್ಸಲ್ಲಿ ಇದೇನು ಕೊಟ್ಟರೆ ಹೆಲ್ತಿ ಮತ್ತು ಮೆಮೊರಿ ಪವರ್ ಇಂಪ್ರೂವ್ ಆಗೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಚಿಕ್ಕವರಿಂದ ದೊಡ್ಡೋರವರೆಗೂ ಹೆಲ್ತಿಯಾಗಿ ಇದನ್ನು ಆರಾಮಾಗಿ ತಿನ್ಕೋಬೋದು. ಸೊ ನಿಮಗೇನಾದರೂ ಈ Laddu recipe ಇಷ್ಟ ಆಯಿತು ಅಂದರೆ ತಪ್ಪದೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೆಯಲ್ಲಿ ಇದನ್ನು ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ನಮ್ಮ ಚಾನಲಲ್ಲಿ ತಪ್ಪದೇ ಕಮೆಂಟ್ ಮಾಡಿ ನಮಗೆ ತಿಳಿಸಿ.